ಬಿ ಎಲ್ ಒ ಅಂದರೆ ಬೂತ್ ಲೆವೆಲ್ ಆಫೀಸರ್ಸ್ ಅಂತ, ಬಿ ಎಲ್ ಎ ಅಂದರೆ ಬೂತ್ ಲೆವೆಲ್ ಏಜೆಂಟ್ಸ್ ಅಂತ. ಈ ಬೂತ್ ಲೆವೆಲ್ ಆಫೀಸರ್ಸ್ ಅಂತ ಏನಿದಾರಲ್ಲ, ಇವರು ಆಯಾ ರಾಜ್ಯ ಸರ್ಕಾರದ ಉದ್ಯೋಗಿಗಳಾಗಿರ್ತಾರೆ, ನೌಕರರಾಗಿರ್ತಾರೆ, ಸಿಬ್ಬಂದಿಗಳಾಗಿರ್ತಾರೆ. ಅವರು ಶಾಲಾ ಶಿಕ್ಷಕರಾಗಿರಬಹುದು, ರೆವೆನ್ಯೂ ಡಿಪಾರ್ಟ್ಮೆಂಟ್ನಲ್ಲಿ ಕೆಲಸ ಮಾಡೋರಾಗಿರ್ಬೋದು, ಕಾರ್ಪೊರೇಷನಲ್ಲಿ ಕೆಲಸ ಮಾಡೋರಾಗಿರ್ಬೋದು. ಅವರನ್ನು ಹೈಯರ್ ಮಾಡುತ್ತೆ ಚುನಾವಣಾ ಆಯೋಗ, ಮಾಡಿಕೊಂಡು ಅವರಿಂದ ಕೆಲಸ ಮಾಡಿಸಲಾಗತ್ತೆ. ಚುನಾವಣಾ ಅಧಿಕಾರಿ ಆಯಾ ಜಿಲ್ಲೆಯ ಜಿಲ್ಲಾಧಿಕಾರಿಯಾಗಿರ್ತಾರೆ. ಪಶ್ಚಿಮ ಬಂಗಾಳದಲ್ಲಿ ಏನಾಗಿದೆ, ಯಾವ ಟಿ ಎಮ್ ಸಿ ಸರ್ಕಾರ ಇದೆ ಅಲ್ಲಿ, ಆ ಸರ್ಕಾರದ ಉದ್ಯೋಗಿಗಳನ್ನು ಈ ಕೆಲಸಕ್ಕೆ ನೇಮಕಾತಿ ಮಾಡಲಾಗಿದೆ. ಅವರಿಂದ ತನಗೆ ಹೇಗೆ ಬೇಕೋ ಹಾಗೆ ಕೆಲಸ ಮಾಡಿಸ್ಕೊಳ್ಳಿಕ್ಕೆ ಇನ್ನಿದ್ದ ಹಾಗೆ ಮಮತಾ ಬೇಗಂ ಒತ್ತಡ ಹಾಕ್ತಾ ಇದ್ದಾರೆ. ಈ ಪಟ್ಟಿ ಹೇಗಿದೆ ಆ ಪಟ್ಟಿಯನ್ನು ಅದೇ ರೀತಿಯಾಗಿ ನೀವು ಅಪ್ಲೋಡ್ ಮಾಡಿ, ಬದಲಾವಣೆ ಮಾಡಬೇಡಿ, ಪರಿಷ್ಕರಣೆ ಮಾಡಬೇಡಿ, ಪರಿಷ್ಕರಣೆ ಮಾಡಿದರೆ ಭಾಳಷ್ಟು ವೋಟರ್ಗಳು ಹೊರಟು ಹೋಗ್ತಾರೆ, ಈ ರೀತಿಯದಾಗಿ ದಬಾವಣೆಯನ್ನು ಹಾಕ್ತಾ ಇದ್ದಾರೆ. ಆದರೆ ಬಿ ಎಲ್ ಒಗಳು ಆ ರೀತಿ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ, ಏಕೆಂದರೆ ಸ್ಕ್ರೂಟ್ನಿಯ ಸಂದರ್ಭದಲ್ಲಿ ಅವರು ಸಿಕ್ಕಾಕೊಂಡ್ಬಿಡ್ತಾರೆ. ಆ ಒತ್ತಡವನ್ನು ತಾಳಲಾರದೆ ಕೆಲವೊಬ್ಬರು ಆತ್ಮಹತ್ಯೆ ಮಾಡಿಕೊಂಡದ್ದು ನಿಜ. ನೀವು ಗಮನ ನಂಬಲಿಕ್ಕೆ ಸಾಧ್ಯ ಇಲ್ಲ. ಎರಡು ಸಾವಿರದ ಎರಡು ನೂರ ಎಂಟು ಬೂತ್ಗಳಲ್ಲಿ ಕಳೆದ ಇಪ್ಪತ್ತೆರಡು ವರ್ಷಗಳೇ, ಅಂದರೆ ಎರಡು ಸಾವಿರದ ಮೂರರಲ್ಲಿ ಮುಂಚೆ ಮತದಾರರ ಪಟ್ಟಿಯ ಪರಿಷ್ಕರಣೆ ಆಗಿದ್ದು, ಎರಡು ಸಾವಿರದ ಎಂಟು ಎರಡು ನೂರ ಎಂಟು ಬೂತ್ಗಳಲ್ಲಿ ಯಾರೂ ಸತ್ತೇ ಇಲ್ಲ, ಯಾರೂ ಹುಟ್ಟೇ ಇಲ್ಲ, ಯಾರೂ ವಲಸೆ ಹೋಗಿಲ್ಲ, ಹೇಗಿದೆ ಹಾಗೇ ಇದೆ ಪಟ್ಟಿ. ಆ ಪಟ್ಟಿಯನ್ನು ಅಪ್ಲೋಡ್ ಮಾಡಲಿಕ್ಕೆ ಒತ್ತಡವನ್ನು ಹೇರಲಾಗ್ತಾ ಇದೆ. ಹಾಗೆಲ್ಲ ಮಾಡಲಿಕ್ಕೆ ಸಾಧ್ಯನಾ?